ಪ್ಯಾರಿಸ್ ಒಲಿಂಪಿಕ್ಸ್ 2024 ರಲ್ಲಿ ಭಾರತದ ಪ್ರದರ್ಶನವು ಇಲ್ಲಿಯವರೆಗೆ ನಾಕ್ಷತ್ರಿಕಕ್ಕಿಂತ ಕಡಿಮೆಯಾಗಿದೆ. ರಾಷ್ಟ್ರವು ಕೇವಲ 3 ಕಂಚಿನ ಪದಕಗಳನ್ನು ಪಡೆದುಕೊಂಡಿದೆ ಮತ್ತು ಪ್ರಸ್ತುತ ಪದಕ ಪಟ್ಟಿಯಲ್ಲಿ 54ನೇ ಸ್ಥಾನವನ್ನು ಪಡೆದುಕೊಂಡಿದೆ. ಸ್ಪರ್ಧೆಯ ಕಾವು ಹೆಚ್ಚಾಗುತ್ತಿದ್ದಂತೆ, ಈಗ ಎಲ್ಲರ ಕಣ್ಣುಗಳು ಜಾವೆಲಿನ್ ಎಸೆತದಲ್ಲಿ ಹಾಲಿ ಒಲಿಂಪಿಕ್ ಚಾಂಪಿಯನ್ ನೀರಜ್ ಚೋಪ್ರಾ ಮೇಲೆ ನೆಟ್ಟಿದೆ. ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ನೀರಜ್ ಅವರ ಗಮನಾರ್ಹ ಚಿನ್ನದ ಪದಕ ಜಯವು ರಾಷ್ಟ್ರೀಯ ನಾಯಕನಾಗಿ ಅವರ ಸ್ಥಾನಮಾನವನ್ನು ಭದ್ರಪಡಿಸಿದೆ ಮತ್ತು ಪ್ಯಾರಿಸ್ನಲ್ಲಿ ಆ ಯಶಸ್ಸನ್ನು ಪುನರಾವರ್ತಿಸುವ ನಿರೀಕ್ಷೆಗಳು ಗಗನಕ್ಕೇರಿವೆ. ಹರಿಯಾಣದ ಒಂದು ಸಣ್ಣ ಹಳ್ಳಿಯಿಂದ ಹುಟ್ಟಿಕೊಂಡ ನೀರಜ್ ಚೋಪ್ರಾ ಅವರು ಚಿಕ್ಕ ವಯಸ್ಸಿನಲ್ಲೇ ಜಾವೆಲಿನ್ ಎಸೆತದಲ್ಲಿ ತಮ್ಮ ಉತ್ಸಾಹವನ್ನು ಕಂಡುಕೊಂಡರು. ಅವರ ಸಹಜ ಪ್ರತಿಭೆಯು ಶೀಘ್ರವಾಗಿ ಸ್ಪಷ್ಟವಾಯಿತು, ಮತ್ತು ಪಟ್ಟುಬಿಡದ ಸಮರ್ಪಣೆ ಮತ್ತು ಕಠಿಣ ಪರಿಶ್ರಮದ ಮೂಲಕ, ಅವರು ವಿಶ್ವದ ಪ್ರಮುಖ ಕ್ರೀಡಾಪಟುಗಳಲ್ಲಿ ಒಬ್ಬರಾಗಲು ಏರಿದರು. ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಅವರ ಐತಿಹಾಸಿಕ ಚಿನ್ನದ ಪದಕವು ಭಾರತಕ್ಕೆ ಅಪಾರ ಹೆಮ್ಮೆ ಮತ್ತು ಸಂತೋಷದ ಕ್ಷಣವಾಗಿದೆ ಮತ್ತು ಅವರ ಪ್ರಯಾಣವು ರಾಷ್ಟ್ರದಾದ್ಯಂತ ಅಸಂಖ್ಯಾತ ಯುವ ಕ್ರೀಡಾಪಟುಗಳಿಗೆ ಸ್ಫೂರ್ತಿ ನೀಡಿದೆ. ನೀರಜ್ ಪ್ಯಾರಿಸ್ನಲ್ಲಿ ಸ್ಪರ್ಧಿಸಲು ಸಿದ್ಧರಾಗುತ್ತಿದ್ದಂತೆ, ರಾಷ್ಟ್ರೀಯ ಭರವಸೆಯ ಭಾರವು ಅವರ ಹೆಗಲ ಮೇಲೆ ಭಾರವಾಗಿರುತ್ತದೆ. ಅವರನ್ನು ಹುರಿದುಂಬಿಸುವ 1.4 ಶತಕೋಟಿ ಜನರು ತಮ್ಮ ಮೇಲೆ ಇಟ್ಟಿರುವ ನಿರೀಕ್ಷೆಗಳ ಬಗ್ಗೆ ಅವರಿಗೆ ತೀವ್ರ ಅರಿವಿದೆ. ಒತ್ತಡದ ಹೊರತಾಗಿಯೂ, ನೀರಜ್ ಏಕಾಗ್ರತೆ ಮತ್ತು ದೃಢನಿಶ್ಚಯದಿಂದ ಇರುತ್ತಾರೆ. ಅವರ ತಯಾರಿಯು ತೀವ್ರವಾಗಿತ್ತು, ಕಠಿಣ ತರಬೇತಿಯೊಂದಿಗೆ ಅವರು ಸ್ಪರ್ಧೆಗೆ ಉತ್ತುಂಗ ಸ್ಥಿತಿಯಲ್ಲಿದ್ದಾರೆ ಎಂದು ಖಚಿತಪಡಿಸುತ್ತದೆ. ಜಾವೆಲಿನ್ ಥ್ರೋ ಸ್ಪರ್ಧೆಯು ಮಹತ್ವದ ಸವಾಲಾಗಲಿದ್ದು, ನುರಿತ ಸ್ಪರ್ಧಿಗಳು ಅಗ್ರಸ್ಥಾನಕ್ಕಾಗಿ ಪೈಪೋಟಿ ನಡೆಸುತ್ತಿದ್ದಾರೆ. ಆದಾಗ್ಯೂ, ನೀರಜ್ ಅವರ ತಂತ್ರ, ಶಕ್ತಿ ಮತ್ತು ಮಾನಸಿಕ ಸ್ಥಿತಿಸ್ಥಾಪಕತ್ವವು ಅವರ ಶ್ರೇಷ್ಠ ಆಸ್ತಿ ಎಂದು ಸತತವಾಗಿ ಸಾಬೀತಾಗಿದೆ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ನೀರಜ್ ಚೋಪ್ರಾ ಅವರ ಜಾವೆಲಿನ್ ಥ್ರೋ ಈವೆಂಟ್ ಅನ್ನು ಆಗಸ್ಟ್ 6 ರಂದು ನಿಗದಿಪಡಿಸಲಾಗಿದೆ. ಅರ್ಹತಾ ಸುತ್ತುಗಳು ಮಧ್ಯಾಹ್ನ 1:50ಕ್ಕೆ ಗ್ರೂಪ್ ಎ ಯೊಂದಿಗೆ ಪ್ರಾರಂಭವಾಗುತ್ತವೆ, ನಂತರ ಗ್ರೂಪ್ ಬಿ ಮಧ್ಯರಾತ್ರಿ 3:20ಕ್ಕೆ ಪ್ರಾರಂಭವಾಗುತ್ತದೆ. ನೀರಜ್ ಅರ್ಹತಾ ಸುತ್ತನ್ನು ದಾಟಿದರೆ, ಅವರು ಆಗಸ್ಟ್ 8 ರಂದು ಭಾರತೀಯ ಕಾಲಮಾನ ರಾತ್ರಿ 11:55ಕ್ಕೆ ಪ್ರಾರಂಭವಾಗುವ ಫೈನಲ್ನಲ್ಲಿ ಸ್ಪರ್ಧಿಸುತ್ತಾರೆ.